Hi hello friends, welcome back to my channel. Friends, ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸಂಬಂಧಪಟ್ಟಂಥ ಈಗ ಆಲ್ರೆಡಿ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಯಾವ ದೇಶವು ಸಾರ್ಕ್ನ ಸದಸ್ಯತ್ವವನ್ನು ಹೊಂದಿಲ್ಲ ಅಂತ ಕೇಳಿದರೆ, SAARC which of the following countries is not a member of SAARC ಅಂತ ಹೇಳಿದರೆ ನೇಪಾಳ, ಮಾಲ್ಡೀವ್ಸ್, ಚೀನಾ ಮತ್ತು ಆಫ್ಘಾನಿಸ್ತಾನ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಸಾರ್ಕಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಅಂತ it means ದೇಶಗಳು ಯಾವುದ್ಯಾವುದು ಸದಸ್ಯತ್ವವನ್ನು ಹೊಂದಿದೆ ಅಂತ ನೋಡ್ತಾ ಹೋದರೆ ಸದಸ್ಯ ರಾಷ್ಟ್ರಗಳು ಬಂದು ಒಟ್ಟು 8 ಬರ್ತವೆ. ಯಾವುದ್ಯಾವ್ದು ಅಂತ ಹೇಳಿದ್ರೆ ಭಾರತ ಬರುತ್ತೆ, ಆ್ಯಂಡ್ ನೆಕ್ಸ್ಟ್ ಬಂದು ಪಾಕಿಸ್ತಾನ, ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಆ್ಯಂಡ್ ಬಂದು ಶ್ರೀಲಂಕಾ, ಭೂತಾನ್, ಆ್ಯಂಡ್ ನೆಕ್ಸ್ಟ್ ಮಾಲ್ಡೀವ್ಸು ಮತ್ತು ಆಫ್ಘಾನಿಸ್ತಾನ ಬರುತ್ತೆ. ಆಫ್ಘಾನಿಸ್ತಾನ, ಮಾಲ್ಡೀವ್ಸು, ನೇಪಾಳ ಬರುತ್ತೆ. ಚೀನಾ ಅಂತಕ್ಕಂಥದ್ದು ಈ ಒಂದು ಸಾರ್ಕ್ ಜೊತೆಗೆ ಸದಸ್ಯತ್ವವನ್ನು ಹೊಂದಿಲ್ಲ. ಸೊ ಹಾಗೆ ಆನ್ಸರ್ ನಾವು ಆಪ್ಷನ್ 3ನ ತಗೊಳ್ಬೇಕಾಗುತ್ತೆ. ಇದರ ಒಂದು ಪ್ರಧಾನ ಕಚೇರಿ, it means ಸಾರ್ಕ್ನ ಪ್ರಧಾನ ಕಚೇರಿ ಬಂದು ನೇಪಾಳದ ಕಠ್ಮಂಡಲ್ಲಿ ಇರ್ತಕ್ಕಂಥದ್ದು, ನೇಪಾಳದ ಕಠ್ಮಂಡು. ಇದು ಬಂದು 1985ರಲ್ಲಿ ಇದರ ಒಂದು ಸ್ಥಾಪನೆ ಆಗ್ತಕ್ಕಂಥದ್ದು. ಡಿಸೆಂಬರ್ 8 1985ರಲ್ಲಿ ನೇಪಾಳದ ಕಠ್ಮಂಡುವಿನಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದು. ಇದರಲ್ಲಿ ಒಟ್ಟು ರಾಷ್ಟ್ರಗಳು ಬರ್ತಕ್ಕಂಥ 8 ರಾಷ್ಟ್ರಗಳು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ರೆಪೋ ದರ ಪದವು ಇದನ್ನು ಉಲ್ಲೇಖಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ವಾಣಿಜ್ಯ ಬ್ಯಾಂಕ್ಗಳು ನೀಡುವ ಸಾಲದ ಹಣದ ದರವನ್ನು ನಾವು ರೆಪೋ ದರ ಅಂತ ಹೇಳ್ತೀವಿ. ಸೊ ಹಾಗೆ ಆನ್ಸರ್ ಇದು ಬಂದು ಆಪ್ಷನ್ 1, ಭಾರತೀಯ ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಹಣದ ದರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ಜನಸಂಖ್ಯಾ ಆವರ್ತನ ಎಂದರೆ ಏನು ಅಂತ ಕೇಳಿದರೆ demographic transition means it is a ಜನನ ದರ ಮತ್ತು ಮರಣ ದರವನ್ನು ಪರಿಗಣಿಸುವ ಹಂತವನ್ನು ಜನಸಂಖ್ಯೆ ಆವರ್ತನ ಅಂತ ಕರೀತಾರೆ. ಜನನ ದರ ಮತ್ತು ಮರಣ ದರವನ್ನು ಪರಿಗಣಿಸುವಂತಹ ಹಂತ, a stage where birth rate and death rate are taken under consideration ಅಂತಕ್ಕಂಥದ್ದು ಈ ಒಂದು ಡೆಮೋಗ್ರಫಿಕ್ ಟ್ರಾನ್ಸಿಷನ್ನ ಅರ್ಥ ಆಗಿರ್ತಕ್ಕಂಥದ್ದು. ಆ್ಯಂಡ್ ಮುಂದಿನ ಪ್ರಶ್ನೆ ಹೇಗಿದೆ, ಸಬಲ್ಟರ್ನ್ಸ್ ದೃಷ್ಟಿಕೋನವು ಏನಾಗಿರುತ್ತೆ? ಸಬಲ್ಟರ್ನ್ ದೃಷ್ಟಿಕೋನ ಅಂತೇಳಿದ್ರೆ ಇದು ಜನಸಾಮಾನ್ಯವಾಗಿ ಪ್ರತಿನಿಧಿಸದ ಜನಸಾಮಾನ್ಯರ ದೃಷ್ಟಿಕೋನದ ಮೂಲಕ ಸಮಾಜದ ಪರ್ಯಾಯ ಚಿತ್ರಣವನ್ನು ಪ್ರಸ್ತುತಪಡಿಸಲು ಪ್ರಯತ್ನಿಸುತ್ತದೆ, ಒಂದು ಪಾಯಿಂಟು. ಆ್ಯಂಡ್ ರಾಜಕೀಯ ಮತ್ತು ಸಾಮಾಜಿಕ ಚಳುವಳಿಗಳಲ್ಲಿ ಗಣ್ಯರ ವಿರುದ್ಧವಾಗಿ ಜನಸಾಮಾನ್ಯರ ಪಾತ್ರವನ್ನು ಸಹ ಎತ್ತಿ ತೋರಿಸುವ ಮೂಲಕ ಸಮತೋಲನವನ್ನು ಪುನಃಸ್ಥಾಪಿಸಲು ಪ್ರಯತ್ನಿಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದು ರೈತರು, ಬುಡಕಟ್ಟು ಮತ್ತು ಸಮಾಜದ ಇತರ ಅಂಚಿನಲ್ಲಿರುವ ವರ್ಗಗಳನ್ನು ತಮ್ಮದೇ ಆದ ಇತಿಹಾಸದ ನಿರ್ಮಾತೃಗಳಂತೆ ಪರಿಗಣಿಸಲಾಗುತ್ತದೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಏನಿದೆಯೋ 3 ಸಹ ಸರಿಯಾಗಿರ್ತಕ್ಕಂಥದ್ದು, ಆಪ್ಷನ್ 4 ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ. GS Ghurye, MS Srinivas, Iravati Karve, AR Desai ಅಂತ ಕೊಟ್ಟಿದ್ದಾರೆ. ಅವರಿಗೆ ಸಂಬಂಧಪಟ್ಟಂಥ ಒಂದು ಮ್ಯಾಚನ್ನು ಮಾಡಬೇಕಾಗುತ್ತೆ ಇಲ್ಲಿ. ಸೊ GS Ghurye ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು caste and race in India ಅಂತಕ್ಕಂಥದ್ದು, option 4, caste and race in India. MN Srinivas ಬಂದು social change in modern India ಅಂತಕ್ಕಂಥದ್ದು ಅವರ ಒಂದು ಕೃತಿ ಅಂತ ಹೇಳ್ಬಹುದು. ಐರಾವತಿ ಕರ್ವೆ ಇವರ ಒಂದು ಕೃತಿ ಅಂತ ಹೇಳಿ ಹಿಂದೂ ಸೊಸೈಟಿ ಆ್ಯಂಡ್ ಇಂಟರ್ಪ್ರಿಟೇಷನ್ ಅಂತಕ್ಕಂಥದ್ದು. AR Desai ಬಂದು ರೂರಲ್ ಇಂಡಿಯಾ ಇನ್ ಟ್ರಾನ್ಸಿಷನ್ ಅಂತಕ್ಕಂಥದ್ದು ಆಗಿರುತ್ತೆ. GS Ghurye caste and race in India, MN Srinivas ಬಂದು social change in modern India, Iravati Karve Hindu society and interpretation ಅಂತಕ್ಕಂಥದ್ದು, AR Desai ಬಂದು ರೂರಲ್ ಇಂಡಿಯಾ ಇನ್ ಟ್ರಾನ್ಸಿಷನ್ ಅಂತಕ್ಕಂಥದ್ದು. ಸೊ ಹಾಗೆ ಆನ್ಸರ್ ಆಪ್ಷನ್ 1 ಆಗಿರ್ತಕ್ಕಂಥದ್ದು. ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೀಗಿದೆ. ಸರ್ವೋದಯ ಚಳುವಳಿ, it means ಇದು ಸಹ ಹೊಂದಿಸಿ ಬರೆಯರಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಸರ್ವೋದಯ ಚಳುವಳಿ, ಭೂದಾನ ಚಳುವಳಿ, ಹಸಿರು ಕ್ರಾಂತಿ ಮತ್ತು ಶ್ವೇತ ಕ್ರಾಂತಿ ಅಂತ ಕೊಟ್ಟಿದ್ದಾರೆ. Mahatma Gandhi, Verghese Kurien, Vinoba Bhave, MS Swaminathan. So ನಮ್ಗೆ ಗೊತ್ತಿದೆ ಏನಂತ ಹೇಳಿದ್ರೆ ವರ್ಗೀಸ್ ಕುರಿಯನ್ ಅಂತಕ್ಕಂಥದ್ದು ಏನಿದೆಯೋ ಇದು ಶ್ವೇತ ಕ್ರಾಂತಿ, it means ಹಾಲಿಗೆ ಸಂಬಂಧಪಟ್ಟಂಥದ್ದು, ಹೌದಲ್ವಾ? ಹಸಿರು ಕ್ರಾಂತಿ ಅಂತ ಹೇಳಿದಾಗ MS ಸ್ವಾಮಿನಾಥನ್ರು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಹೋಗಿ ಸಿಗೆ 4 ಯಾವುದಿದೆ, ಇವೆರಡರಲ್ಲಿದೆ. ಆ್ಯಂಡ್ ನೆಕ್ಸ್ಟು ಶ್ವೇತ ಕ್ರಾಂತಿ ಬಂದು ವರ್ಗೀಸ್ ಕುರಿಯನ್ನು ಎರಡಿದೆ. ಸೊ ನೋಡಿ ಇಲ್ಲಿದೆ ನೋಡಿ. ಸೊ ಹಾಗಾಗಿ ಸರ್ವೋದಯ ಚಳುವಳಿ ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಗೆ ಸಂಬಂಧಪಟ್ಟಂಥದ್ದು, ಭೂದಾನ ಚಳುವಳಿ ಬಂದು ವಿನೋಬಾ ಭಾವೆಯವರು ಮಾಡ್ತಕ್ಕಂಥದ್ದು, ಹಸಿರು ಕ್ರಾಂತಿ MS Swaminathan, ಶ್ವೇತ ಕ್ರಾಂತಿ ಬಂದು Verghese Kurien. So answer option 3 ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಹೀಗಿದೆ. ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ನೀರಾವರಿ ಸೌಲಭ್ಯಗಳ ಕೊರತೆಯು ಕೃಷಿಯಲ್ಲಿ ಕಡಿಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ನೀರಾವರಿ ಸೌಲಭ್ಯಗಳ ಕೊರತೆಯು ಕೃಷಿಯಲ್ಲಿ ಕಡಿಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ನೀರಾವರಿ ಸೌಲಭ್ಯಗಳ ಕೊರತೆಯು ಬೆಳೆಗಳಿಗೆ ಅಸಮರ್ಪಕ ನೀರು ಪೂರೈಕೆಗೆ ಕಾರಣವಾಗುತ್ತದೆ. ಇದು ನೇರವಾಗಿ ಕೃಷಿ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತೆ. ಸೊ ಹೌದಲ್ವಾ? ನೀರಾವರಿ ಸೌಲಭ್ಯ ಇಲ್ಲ ಅಂತ ಹೇಳಿದ್ರೆ ಕೃಷಿ ಉತ್ಪಾದನೆ ಕಡಿಮೆ ಆಗುತ್ತೆ. ಒಂದು ಪಾಯಿಂಟ್ ಸರಿ ಇದೆ. ಯಾಕೆ ಕೃಷಿ ಉತ್ಪಾದನೆ ಕಡಿಮೆ ಆಗುತ್ತೆ ನೀರಾವರಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸಮರ್ಪಕ ನೀರು ಸಿಗದೇ ಇರ್ತಕ್ಕಂಥ ಕಾರಣ ಏನಾಗುತ್ತೆ, ಅಲ್ಲಿ ಉತ್ಪಾದನೆ ಕಡಿಮೆ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರ್ ಏನಾಗುತ್ತೆ, ಎ ಮತ್ತು 6 ಎರಡೂ ಸರಿ ಇರುತ್ತೆ, ಮತ್ತು ಎ ಮತ್ತು 6 ಎಗೆ ಸರಿಯಾದ ಹೇಳಿಕೆಯೂ ಸಹ ಆಗಿರ್ತಕ್ಕಂಥದ್ದು, ಆಪ್ಷನ್ 1. ಸೊ ಎ ಆರ್ ಎರಡು ಸ್ಟೇಟ್ಮೆಂಟ್ ಸರಿ ಇರುತ್ತೆ. ಎಗೆ ಸರಿಯಾದ ರೀಸನ್ ಅಂತ ಹೇಳಿದ್ರೆ 6, ಹೌದಲ್ವಾ? ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಪಟ್ಟಿ 1 ಪಟ್ಟಿ 2 ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ. ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ, ಭೂದಾನ ಚಳುವಳಿ, ಹಸಿರು ಕ್ರಾಂತಿ, ಪಂಚಾಯತ್ ರಾಜ್ ವ್ಯವಸ್ಥೆ. ಸೊ ಇಲ್ಲಿ ನೋಡಿದ ತಕ್ಷಣ ನಮಗೆ ಅರ್ಥ ಹೋಗ್ಬಿಡುತ್ತೆ. ಪಂಚಾಯತ್ ರಾಜ್ ವ್ಯವಸ್ಥೆ ಅಂತಕ್ಕಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು. ಸೊ ನೋಡಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ಆನ್ಸರ್ ಆಪ್ಷನ್ ಡಿಗೆ. ಮೂರನೇ ಆಪ್ಷನ್ ಏನಿದೆಯೋ ನೋಡಿ, ಫಸ್ಟ್ ಒನ್ ಇದೆ. ಇದಾದ ನಂತರ ಹಸಿರು ಕ್ರಾಂತಿ ಅಂತ ಹೇಳಿದರೆ ಅದು ಕೃಷಿಗೆ ಸಂಬಂಧಪಟ್ಟಂಥದ್ದು. ಸೊ ಹಾಗಾಗಿ ಹೆಚ್ಚು ಉತ್ಪನ್ನ ತಳಿಗಳೊಂದಿಗೆ ಕೃಷಿ ಉತ್ಪಾದಕತೆ ಉತ್ತೇಜಿಸ್ತಕ್ಕಂಥದ್ದು ಈ ಒಂದು ಹಸಿರು ಕ್ರಾಂತಿಯಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ ಮತ್ತು ಭೂದಾನ ಚಳುವಳಿಗೆ ಸಂಬಂಧಪಟ್ಟಂತೆ ನೋಡಿ, ಜಮೀನ್ದಾರಿ ನಿರ್ಮೂಲನಾ ಅಧಿನಿಯಮ ಅಂತಂದರೆ ಗೇಣಿದಾರರಿಗೆ ನೇರವಾಗಿ ಭೂಮಿಯನ್ನು ವಿತರಿಸಲು ಮಧ್ಯವರ್ತಿ ಭೂ ಹಿಡುವಳಿದಾರ ನಿರ್ಮೂಲನೆಯನ್ನು ಮಾಡ್ತಕ್ಕಂಥ, ಹೌದಲ್ವಾ? ಜಮೀನ್ದಾರಿ ನಿರ್ಮೂಲನೆ ಅಂತ ಹೇಳಿದಾಗ ಏನಿಲ್ಲಿ ಮಧ್ಯವರ್ತಿಗಳು ಜಮೀನ್ದಾರಸ್ಥರು ಇದ್ದರು, ಅವರು ರೈತರಿಂದ ವಸೂಲಾತಿಯನ್ನು ಮಾಡಿ ಕಂದಾಯವನ್ನು ಅಥವಾ ತೆರಿಗೆಯನ್ನು ಸರ್ಕಾರಕ್ಕೆ ಕಟ್ತಾಯಿದ್ರು. ಅದನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಇದರ ಒಂದು ಜಮೀನ್ದಾರ ನಿರ್ಮೂಲನೆ ಅಧಿನಿಯಮ ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಭೂದಾನ ಚಳುವಳಿ ಅಂತ ಹೇಳಿದಾಗ ಭೂರಹಿತ ಬೇಸಾಯಗಾರರಿಗೆ ಭೂಮಿಯ ಸ್ವಯಂ ದಾನವನ್ನು ಮಾಡ್ತಕ್ಕಂಥದ್ದು ಈ ಒಂದು ಭೂದಾನ ಚಳುವಳಿ ಆಗುತ್ತೆ. ಸೊ ಹಾಗೆ ಆನ್ಸರ್ ಇಲ್ಲಿ ಆಪ್ಷನ್ 1. ಓಕೆ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೀಗಿದೆ. ಈ ಕೆಳಗಿನ ಯಾವ ಈ ಸೇವೆಯನ್ನು ಸರ್ಕಾರದಿಂದ ವ್ಯವಹಾರಕ್ಕೆ ಬಳಸಲಾಗುತ್ತದೆ ಅಂತ ಕೇಳಿದರೆ GST, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ, ಇ ಆಫೀಸು, ಇ ಫಾರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಸೇವೆಯನ್ನು ಸರ್ಕಾರದಿಂದ ವ್ಯವಹಾರಕ್ಕೆ ಬಳಸ್ತಕ್ಕಂಥದ್ದು ಯಾವುದು ಅಂತ ಹೇಳಿದರೆ ಆಪ್ಷನ್ 1 GST ಆಗಿರುತ್ತೆ. ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನಲ್ಲಿ ಅಂತ ಏನು ಕೊಟ್ಟಿದ್ದಾರೆ ಆಪ್ಷನ್ 3, ಇದು ತಪ್ಪಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನಲ್ಲಿ ಇಲ್ಲ, ಇದು ಬಂದು ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ಇರ್ತಕ್ಕಂಥದ್ದು, ಇಸ್ಲಾಮಾಬಾದ್ನಲ್ಲಿ ಕಂಡು ಬರ್ತಕ್ಕಂಥದ್ದು ಸಾರ್ಕ್ ಎನರ್ಜಿ ಕೇಂದ್ರ. ಸೊ ಹಾಗೆ ಆನ್ಸರ್ ಆಪ್ಷನ್ 3 ಸರಿ ಇಲ್ಲ ಅಂತಕ್ಕಂಥದ್ದು ಆಗುತ್ತೆ. ಸಂಸ್ಥೆಗಳು ಮತ್ತು ಪಟ್ಟಿ 2ರಲ್ಲಿ ಭಾರತದಲ್ಲಿನ ಅದರ ಪ್ರಧಾನ ಕಚೇರಿಗಳನ್ನು ಕೊಟ್ಟಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣದ ಕೇಂದ್ರ, ಕಾಮನ್ವೆಲ್ತ್ ಸಚಿವಾಲಯ, ಅಂತಾರಾಷ್ಟ್ರೀಯ ಸೋಲಾರ್ ಸಹಕಾರ ಸಚಿವಾಲಯ, League of Arab States Mission ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣ ಕೇಂದ್ರ ಇದೆ, ಇದು ಬಂದು ಆಪ್ಷನ್ 2 ಡೆಹ್ರಾಡೂನಲ್ಲಿ ಇರ್ತಕ್ಕಂಥದ್ದು. ಕಾಮನ್ವೆಲ್ತ್ ಸಚಿವಾಲಯ ಬಂದು ಚಂಡೀಗಢದಲ್ಲಿ ಇರ್ತಕ್ಕಂಥದ್ದರ ಒಂದು ಕಚೇರಿ. ಆ್ಯಂಡ್ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸೋಲಾರ್ ಸಹಕಾರ ಸಚಿವಾಲಯ ಬಂದು ಗುರುಗ್ರಾಮದಲ್ಲಿ ಇರ್ತಕ್ಕಂಥದ್ದು. League of Arab States Mission ಬಂದು ನವದೆಹಲಿಯಲ್ಲಿ ಇರುವಂತಹದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪಟ್ಟಿ 1 ಭಾರತದಲ್ಲಿನ ಭೂಗಡಿ ವ್ಯಾಪಾರ ಕೇಂದ್ರ, ಪಟ್ಟಿ 2 ನೆರೆಹೊರೆಯ ದೇಶಗಳನ್ನು ಕೊಟ್ಟಿದ್ದಾರೆ. ಶೆರತಾಂಗ್, ಮೊರೆ, ರಾಕ್ಸೋಲ್, ದುಬಾರಿ ಅಂತ ಕೊಟ್ಟಿದ್ದಾರೆ. ಸೊ ಶೆರ್ತಾಂಗ್ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಚೀನಾದ ಆಸುಪಾಸಲ್ಲಿ ಬರ್ತಕ್ಕಂಥದ್ದು. ಮೋರೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಮಯನ್ಮಾರ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟ್ ರಕ್ಸೌಲ್ ಅಂತಕ್ಕಂಥದ್ದು ಬಂದು ನೇಪಾಳ, ದುಬಾರಿ ಅಂತಕ್ಕಂಥದ್ದು ಭೂತಾನ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟು ವಿಶ್ವಸಂಸ್ಥೆಯ ಸಾಂಪ್ರದಾಯಿಕ ಶಾಂತಿ ಪಾಲನಾ ಪಡೆಯ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಈ ಹೇಳಿಕೆನ ಯಾವ ಹೇಳಿಕೆಗಳನ್ನು ಸರಿ ಅಂತ ಕೇಳಿದರೆ ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 7ರಿಂದ ಇದನ್ನು ಪಡೆಯಲಾಗಿದೆ. ಆ್ಯಂಡ್ ಅದು ಕೊರಿಯಾ ಕಾರ್ಯಾಚರಣೆಯಲ್ಲಿ ಕಂಡುಬಂದಿದೆ. ಅದನ್ನು US ಮತ್ತು ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ಕಾರ್ಯ ಪ್ರವೃತ್ತವಾಗಿಸಲಾಗಿತ್ತು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ 1, 2, 3, 3 ಸಹ ಸರಿಯಾಗಿರ್ತಕ್ಕಂಥದ್ದು. ಸೊ ಹಾಗೆ ಆನ್ಸರ್ ಆಪ್ಷನ್ 4 ಸರಿಯಾಗಿದೆ. 1, 2, 3 ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 7ರಿಂದ ಇದನ್ನು ಪಡೆಯಲಾಗಿದೆ. ಇದು ಕೊರಿಯಾ ಕಾರ್ಯಾಚರಣೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. ಆ್ಯಂಡ್ ಇದನ್ನು US ಮತ್ತು ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ಇದರ ಒಂದು ಕಾರ್ಯ ನಡೀತಾ ಇರ್ತಕ್ಕಂಥದ್ದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟು ಲೀಗ್ ಆಫ್ ನೇಷನ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೂ ಸಹ ಅಷ್ಟೇ, ಅನುಚ್ಛೇದ 18ರ ಪ್ರಕಾರ ಯುದ್ಧದ ಸಂದರ್ಭದಲ್ಲಿ ಎಲ್ಲ ಸದಸ್ಯ ರಾಜ್ಯಗಳು ಆಕ್ರಮಣ ಮಾಡಿದ ರಾಜ್ಯದ ಜೊತೆಗೆ ಎಲ್ಲ ಸಂಬಂಧಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಸರಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ಅವು ಸ್ಯಾಂಕ್ಷನ್ಗಳನ್ನು ಹೇರಬೇಕು ಅಂತಕ್ಕಂಥದ್ದು ಸರಿ ಇದೆ. ಆ್ಯಂಡ್ ಅಗತ್ಯವಿದ್ದಲ್ಲಿ ತಮ್ಮ ಶಸ್ತ್ರ ಪಡೆಯನ್ನು ಲೀಗ್ ಕೌನ್ಸಿಲ್ನ ಬಳಕೆಗೆ ಒದಗಿಸಬೇಕು, ಇದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಬಲ ಪ್ರಯೋಗ ಮಾಡಬಹುದು ಅಂತ ಕೊಟ್ಟಿದ್ದಾರೆ, ಇದು ತಪ್ಪಾಗಿರ್ತಕ್ಕಂಥದ್ದು. ಆಪ್ಷನ್ 1, 2, 3 ಏನಿದೆಯೋ ಇದು ಸರಿಯಾಗಿರ್ತಕ್ಕಂಥದ್ದು. ಏಷ್ಯನ್ ಮೂಲ ಸೌಕರ್ಯಗಳ ಹೂಡಿಕೆ ಬ್ಯಾಂಕು AIIB ಇದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. AIIB ಅಂತಕ್ಕಂಥದ್ದು 2014ರಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು ಅಂತ ಕೊಟ್ಟಿದ್ದಾರೆ. ಆದರೆ ಇದು ಜೂನ್ 2016ರಲ್ಲಿ ಇದರ ಒಂದು ಸ್ಥಾಪನೆ ಆಗ್ತಕ್ಕಂಥದ್ದು 16. ಸೊ ಇದು ತಪ್ಪಾಗಿರ್ತಕ್ಕಂಥ. ಆ್ಯಂಡ್ ಇದರ ಒಂದು ಕೇಂದ್ರ ಕಚೇರಿ ಬಂದು ಚೀನಾದ ಬೀಜಿಂಗಲ್ಲಿ ಇರ್ತಕ್ಕಂಥದ್ದು, ಬೀಜಿಂಗು, ಚೀನಾದ ಬೀಜಿಂಗಲ್ಲಿ ಕಂಡುಬರುತ್ತೆ ಇದರ ಒಂದು ಹೆಡ್ ಕ್ವಾರ್ಟರ್ಸು. ಆ್ಯಂಡ್ ಇದು ಹಾಗಾಗಿ ತಪ್ಪಾಗಿರ್ತಕ್ಕಂಥದ್ದು. ಆ್ಯಂಡ್ AIIB ಬಹುಪಕ್ಷೀಯ ಅಭಿವೃದ್ಧಿ ಬ್ಯಾಂಕ್ ಆಗಿದ್ದು ಇದರ ಮುಖ್ಯ ಗುರಿ ಅಂತ ಹೇಳಿದರೆ ಭವಿಷ್ಯದಲ್ಲಿ ಅವಶ್ಯವಿರತಕ್ಕಂಥ ಮೂಲ ಸೌಕರ್ಯಗಳಿಗೆ ಹಣಕಾಸನ್ನು ಒದಗಿಸ್ತಕ್ಕಂಥದ್ದು, ಇದು ಸರಿ ಇದೆ. ಆ್ಯಂಡ್ ಇದರ 8ನೇ ವಾರ್ಷಿಕ ಸಭೆಯು ಸೆಪ್ಟೆಂಬರ್ 2023ರಲ್ಲಿ ಶರ್ಮಾ ಇಲ್ ಶೇಖ್ ಈಜಿಪ್ಟ್ನಲ್ಲಿ ನಡೀತಕ್ಕಂಥದ್ದು. ಸೊ ಇದು ಸರಿಯಾಗಿರ್ತಕ್ಕಂಥ ಆಪ್ಷನ್ 3 ಸರಿ ಇದೆ. ನೆಕ್ಸ್ಟು ದ್ವಿಪಕ್ಷೀಯ ಮತ್ತು ಪ್ರಾದೇಶಿಕ ಒಪ್ಪಂದಗಳಿಗೆ ಭಾಗಿಯಾಗಿರುವ ರಾಷ್ಟ್ರಗಳ ಹೆಸರನ್ನು ಬರೆಯಿರಿ ಅಂತ ಕೇಳಿದರೆ ದ್ವಿಪಕ್ಷೀಯ ಮತ್ತು ಪ್ರಾದೇಶಿಕ ಒಪ್ಪಂದಗಳು ಅದಕ್ಕೆ ಸಂಬಂಧಪಟ್ಟಂಥ ರಾಷ್ಟ್ರಗಳು ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ತಪ್ಪಾಗಿರ್ತಕ್ಕಂಥ ಜೋಡಿ ಯಾವುದು ಮತ್ತು ಸರಿಯಾಗಿರ್ತಕ್ಕಂಥ ಯಾವುದು? ಇಲ್ಲಿ ಕೇಳಿರ್ತಕ್ಕಂಥ ಕೆಳಗಿನಲ್ಲಿ ಯಾವ ಜೋಡಿ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ, ಏಷ್ಯಾ ಪೆಸಿಫಿಕ್ ವ್ಯಾಪಾರ ಒಪ್ಪಂದ, ಬಿಮ್ಸ್ಟೆಕ್ ಒಪ್ಪಂದ, ಆರ್ಥಿಕ ಸಹಕಾರ ಮತ್ತು ವ್ಯಾಪಾರ ಒಪ್ಪಂದ ಅಂತಕ್ಕಂಥದ್ದು. ನೋಡಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಆರ್ಥಿಕ ಪಾಲುದಾರಿಕೆ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು, ಸೊ ನೋಡಿ ಇಲ್ಲಿ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ ಏನಿದೆ ಇದು ಭಾರತ ಮತ್ತು ಸೌತ್ ಕೊರಿಯಾ, ದಕ್ಷಿಣ ಕೊರಿಯಾಗೆ ಸಂಬಂಧಪಟ್ಟಂಥದ್ದು. ಅಮೆರಿಕ ಬರಲ್ಲ, ಸೌತ್ ಕೊರಿಯಾ ಮತ್ತು ಇಂಡಿಯಾಗೆ ಬರ್ತಕ್ಕಂಥದ್ದು, ಇದು ತಪ್ಪಾಗಿದೆ. ಆ್ಯಂಡ್ ನೆಕ್ಸ್ಟ್ ಏಷ್ಯಾ ಪೆಸಿಫಿಕ್ ವ್ಯಾಪಾರ ಒಪ್ಪಂದ ಬಂದು ಇದು ಸರಿಯಾಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬಿಮ್ಸ್ಟೆಕ್ ಬಂದು ಸಹ ಬಾಂಗ್ಲಾದೇಶ, ಭೂತಾನ್, ಭಾರತ, ನೇಪಾಳ, ಶ್ರೀಲಂಕಾ ಇದರ ಜೊತೆಗೆ ಥಾಯ್ಲೆಂಡ್ ಬರುತ್ತೆ ಮತ್ತು ಮ್ಯಾನ್ಮಾರು ಇದೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಆರ್ಥಿಕ ಸಹಕಾರ ಮತ್ತು ವ್ಯಾಪಾರ ಒಪ್ಪಂದ ಏನಿದೆ ಇದನ್ನು ನೇರವಾಗಿ ಹೇಳ್ತಾರೆ. ಏನಂತ ಹೇಳಿದರೆ ಇಂಡಿಯಾ ಮತ್ತು Australian economic cooperation and trade agreement ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ UAE ಮತ್ತು ಅಮೇರಿಕ ಬರೋದಿಲ್ಲ, ಭಾರತ ಮತ್ತು ಆಸ್ಟ್ರೇಲಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಒಪ್ಪಂದ ಆಗಿರುತ್ತೆ. ಸೊ ಹಾಗಾಗಿ ಎ ಮತ್ತು ಡಿ ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು, ಎ ಮತ್ತು ಡಿ, ಯಾಕಂದರೆ ಭಾರತ ಮತ್ತು ಸೌತ್ ಕೊರಿಯಾ ಇದು ಬರುತ್ತೆ. ಆ್ಯಂಡ್ ಇದು ಭಾರತ ಮತ್ತು ಆಸ್ಟ್ರೇಲಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಒಪ್ಪಂದ ಆಗಿರುತ್ತೆ. ಇವೆರಡು ತಪ್ಪಾಗಿದೆ, ಎ ಮತ್ತು ಡಿ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಸಂಸ್ಥೆಯ ಹೆಸರನ್ನು ಕೊಟ್ಟಿದ್ದಾರೆ, ಅದರ ಕಾರ್ಯಗಳನ್ನು ಕೊಟ್ಟಿದ್ದಾರೆ. IMF, IBRD, IDA, IFC ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದೆಲ್ಲ ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂಥದ್ದೇನೆ. ಆದರೆ ಅದರ ಒಂದು ಕಾರ್ಯಾಚರಣೆ ಏನಕ್ಕೋಸ್ಕರ ಅಂತ ನೋಡ್ತಾ ಹೋದಾಗ ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, IMF ಅಂತ ಹೇಳಿದ್ರೆ ಬಾಕಿ ಪಾವತಿಗಾಗಿ ಹಣಕಾಸು ಸಮಸ್ಯೆಗಾಗಿ ಸಾಲವನ್ನು ಮಾಡ್ತಕ್ಕಂಥದ್ದು. ನೆಕ್ಸ್ಟ್ IBRD ಬಂದು ದೀರ್ಘಾವಧಿ ಸಾಲಗಳು, IDA ಬಂದು ಹಣಕಾಸು ಅಭಿವೃದ್ಧಿ, IFC ಬಂದು ಖಾಸಗಿ ಉದ್ಯಮಗಳ ಉತ್ಪಾದಕ ಬೆಳವಣಿಗೆ. ಸೊ ಏನು ಕರೆಕ್ಟಾಗಿ ಆರ್ಡರ್ ವೈಸ್ ಆಗಿ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಒಂದಾಗಿರುತ್ತೆ. ತಗೋಣ. ಸೊ ಈ ಕೆಳಗಿನ ಕೆಲವು ಪ್ರಾದೇಶಿಕ ವ್ಯಾಪಾರ ಒಪ್ಪಂದಗಳ ಹೆಸರುಗಳನ್ನು ನೀಡಲಾಗಿದೆ. SAARC, ASEAN, G20, G8. ಮೇಲಿನವುಗಳಲ್ಲಿ ಭಾರತವು ಯಾವುದರಲ್ಲಿ ಸದಸ್ಯತ್ವವನ್ನು ಹೊಂದಿಲ್ಲ ಅಂತ ಹೇಳಿದರೆ, ಸೊ ಸಾರ್ಕ್ ಅಂತ ಹೇಳಿದಾಗ ಅಲ್ಲಿ ಭಾರತ ಬರುತ್ತೆ, ಪಾಕಿಸ್ತಾನ, ಬಾಂಗ್ಲಾದೇಶ, ಒಟ್ಟು 8 ದೇಶಗಳು ಬರ್ತಕ್ಕಂಥದ್ದು ಸಾರ್ಕಲ್ಲಿ. ಅದರಲ್ಲೂ ಭಾರತನೂ ಸಹ ಒಂದು ಆಗಿರ್ತಕ್ಕಂಥದ್ದು. ಇನ್ನು ಆಸಿಯನ್ ಅಂತಕ್ಕಂಥದ್ದು ಏನಿದೆಯೋ ಆಸಿಯನಲ್ಲಿ ಈ ಒಂದು ಭಾರತ ಅಂತಕ್ಕಂಥದ್ದು ತನ್ನ ಒಂದು ಸದಸ್ಯತ್ವವನ್ನು ಹೊಂದಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಬಿಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ G20ಲಿ ಬರ್ತಕ್ಕಂಥದ್ದು ಭಾರತ ತನ್ನ ಒಂದು ಸದಸ್ಯತ್ವವನ್ನು ಹೊಂದಿದೆ ಆ್ಯಂಡ್ G8ಅಲ್ಲಿ ಇಲ್ಲ. ಸೊ ಹಾಗಾಗಿ ಇಲ್ಲಿ ಸಾರ್ಕ್ ಮತ್ತು G20 ಎರಡರಲ್ಲೂ ಸಹ ಭಾರತ ತನ್ನ ಒಂದು ಸದಸ್ಯತ್ವವನ್ನು ಹೊಂದಿದೆ. ಹಾಗಾಗಿ ಆನ್ಸರ್ ಆಪ್ಷನ್ ಎರಡಾಗಿರ್ತಕ್ಕಂಥದ್ದು. ಸೊ ಆಸಿಯನ್ ಅಂತ ಹೇಳಿದಾಗ ಅಲ್ಲಿ ತುಂಬ ಬರ್ತಕ್ಕಂಥದ್ದಿದೆ. ಆ್ಯಂಡ್ ನೆಕ್ಸ್ಟ್ ಸಾರ್ಕಲ್ಲಿ ಬರ್ತಕ್ಕಂಥ ಒಟ್ಟು 8 ದೇಶಗಳು ತನ್ನ ಸದಸ್ಯತ್ವವನ್ನು ಹೊಂದಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಕೆಳಕಂಡ ಯಾವ ದೇಶವು MERCOSUR preferential trade ಅಗ್ರಿಮೆಂಟ್ಗಳ ಸದಸ್ಯನಲ್ಲ ಅಂತ ಕೇಳಿದರೆ ಬ್ರೆಜಿಲ್, ಅರ್ಜೆಂಟೈನಾ, ಮೆಕ್ಸಿಕೋ, ಉರುಗ್ವೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಮೆಕ್ಸಿಕೋ ಸದಸ್ಯತ್ವವನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ, ಕೆಳಗಿನಲ್ಲಿ ಯಾವುದು ಯೋಗ್ಯವಾದ ಕೆಲಸದ ಮೇಲೆ ಸುಸ್ಥಿರ ಅಭಿವೃದ್ಧಿಗಾಗಿ ವಿಶ್ವಸಂಸ್ಥೆ 2030ರ ಕಾರ್ಯಸೂಚಿಯಲ್ಲಿ ಇಲ್ಲ ಅಂತ ಹೇಳಿದರೆ ಉದ್ಯೋಗ ಸೃಷ್ಟಿ, ಸಾಮಾಜಿಕ ರಕ್ಷಣೆ, ಕೆಲಸದಲ್ಲಿ ಹಕ್ಕುಗಳು, ಸಾಮಾಜಿಕ ಸಂವಾದ. ಈ ಕೆಳಗಿನ ಯಾವ ಒಂದು ಸರಿಯಾದ ಕೋಡನ್ನು ಆಯ್ಕೆ ಮಾಡಿ ಅಂತ ಹೇಳಿದರೆ ಈ ಕೆಳಗಿನ ಯಾವುದು ಯೋಗ್ಯವಾದ ಕೆಲಸದ ಮೇಲೆ ಸುಸ್ಥಿರ ಅಭಿವೃದ್ಧಿಗಾಗಿ ವಿಶ್ವಸಂಸ್ಥೆಯ 2020ರ ಕಾರ್ಯಸೂಚಿ ಅಲ್ಲ ಅಂತ ಹೇಳಿದರೆ ಉದ್ಯೋಗ ಸೃಷ್ಟಿ, ಸಾಮಾಜಿಕ ರಕ್ಷಣೆ, ಕೆಲಸದಲ್ಲಿ ಹಕ್ಕುಗಳು, ಸಾಮಾಜಿಕ ಸಂವಾದ. ಸೊ ಆನ್ಸರು ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪಟ್ಟಿ 1, ಪಟ್ಟಿ 2 ಕೊಟ್ಟಿದ್ದಾರೆ. ಗ್ಯಾಟ್ಸ್, IMF, SDR, IDA. ಇದಕ್ಕೆ ಸಂಬಂಧಪಟ್ಟಂತೆ ಗ್ಯಾಟ್ಸ್ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಅತಿ ನೆಚ್ಚಿನ ರಾಷ್ಟ್ರ, ಆಪ್ಷನ್ 3. ನೆಕ್ಸ್ಟು IMF ಅಂತಕ್ಕಂಥದ್ದು, IMF ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಹೇಳ್ತೀವಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಇದು ಏನಕ್ಕೆ ಅಂತ ಹೇಳಿದ್ರೆ ಉತ್ತಮ ಸಂಹಿತೆಯ ರಕ್ಷಕ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟು SDR ಅಂತಕ್ಕಂಥದ್ದು ಬಂದು ಪೇಪರ್ ಗೋಲ್ಡ್, IDA ಬಂದು ಮೃದು ಸಾಲದ ದ್ವಾರ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೆಳಗಿನ ರಾಷ್ಟ್ರಗಳನ್ನು ಪರಿಗಣಿಸಿ ಆಫ್ಘಾನಿಸ್ತಾನ, ಫಿಲಿಪೈನ್ಸ್, ಭಾರತ, ಮಾಲ್ಡೀವ್ಸ್ ಸಾರ್ಕ್ನ ಸದಸ್ಯ ರಾಷ್ಟ್ರಗಳು ಈ ಮೇಲಿನವುಗಳಲ್ಲಿ ಯಾವುದು ಅಂತ ಕೇಳಿದರೆ ಒಟ್ಟು ಸಾರ್ಕ್ಗೆ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಾಮ್ಸಲ್ಲೂ ಒಂದೊಂದು ಪ್ರಶ್ನೆ ಖಂಡಿತವಾಗ್ಲೂ ಬರ್ತಾ ಇದೆ. ಸೊ ಇದರಲ್ಲಿ ನಾನು ಹೇಳಿದಾಗೆ ಒಟ್ಟು ಬರ್ತಕ್ಕಂಥದ್ದು 8 ದೇಶಗಳು ಬರುತ್ತೆ. ಅದರಲ್ಲಿ ಪಾಕಿಸ್ತಾನ ಬರುತ್ತೆ, ಬಟ್ ಪಾಕಿಸ್ತಾನ ಇಲ್ಲಿಲ್ಲ, ಭಾರತ ಬರುತ್ತೆ, ಪಾಕಿಸ್ತಾನ ಬರುತ್ತೆ, ಮತ್ತು ಆಫ್ಘಾನಿಸ್ತಾನ ಬರ್ತಕ್ಕಂಥದ್ದು. ಅದಾದ ನಂತರ ಬಾಂಗ್ಲಾದೇಶ ಬರುತ್ತೆ, ನೇಪಾಳ ಬರುತ್ತೆ, ಆ್ಯಂಡ್ ನೆಕ್ಸ್ಟ್ ಬಂದು ಶ್ರೀಲಂಕಾ, ಅದಾದ ನಂತರ ಭೂತಾನ್ ಬರುತ್ತೆ, ಭೂತಾನ್, ಮಾಲ್ಡೀವ್ಸ್ ಬರುತ್ತೆ, ಅದಾದ ನಂತರ ಆಫ್ಘಾನಿಸ್ತಾನ. ಒಟ್ಟು 8 ಬರ್ತಕ್ಕಂಥ, ಅದರಲ್ಲಿ ಫಿಲಿಪೈನ್ಸು ತನ್ನ ಸದಸ್ಯತ್ವವನ್ನು ಹೊಂದಿಲ್ಲ. ಸೊ ಆನ್ಸರ್ ಬಂದು ಆಪ್ಷನ್ ಇಲ್ಲಿ ಕೇಳಿರ್ತಕ್ಕಂಥ ಯಾವುದು ಅಂತ ಕೇಳಿದರೆ 1, 3, 4 ಸರಿಯಾಗಿರ್ತಕ್ಕಂಥ 1, 3, 4 ಆಪ್ಷನ್ 2ರಲ್ಲಿದೆ ಸರಿಯಾಗಿರೋದು. ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ 1 ಪಟ್ಟಿ 2 ಕೊಟ್ಟಿದ್ದಾರೆ. ಆಹಾರ ಮತ್ತು ಕೃಷಿ ಸಂಸ್ಥೆ ಕೊಟ್ಟಿದ್ದಾರೆ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ, ಪೆಟ್ರೋಲಿಯಂ ರಫ್ತು ರಾಷ್ಟ್ರಗಳ ಸಂಸ್ಥೆ, ಆ್ಯಂಡ್ ನೆಕ್ಸ್ಟ್ ಬಂದು ವಿಶ್ವಸಂಸ್ಥೆ ನೆಲೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಆಹಾರ ಮತ್ತು ಕೃಷಿ ಅಂತಕ್ಕಂಥದ್ದು ಏನಿದೆಯೋ FAO, Food and Agriculture Organisation ಅಂತಕ್ಕಂಥದ್ದು ಬಂದು ಇದರ ಒಂದು ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು ರೋಮ್ ಅಥವಾ ಇಟಲಿ, ಎಸ್, ರೋಮ್ ಅಥವಾ ಇಟಲಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಸ್ಥೆ ILO ಇದು ಬಂದು ಜಿನೇವಾ ಸ್ವಿಟ್ಜರ್ಲ್ಯಾಂಡಲ್ಲಿ ಇರ್ತಕ್ಕಂಥದ್ದು ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ಸ್ ಬಂದು. ಪೆಟ್ರೋಲಿಯಂ ರಫ್ತು ರಾಷ್ಟ್ರಗಳ ಸಂಸ್ಥೆ OPEC ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ವಿಯೆನ್ನಾ ಆಸ್ಟ್ರಿಯಾದಲ್ಲಿ ಕಂಡುಬರ್ತಕ್ಕಂಥ ಇದರ ಒಂದು ಹೆಡ್ ಕ್ವಾರ್ಟರ್ಸು. ನೆಕ್ಸ್ಟ್ ವಿಶ್ವಸಂಸ್ಥೆ ನೆಲೆ ಬಂದು ನೈರೋಬಿ ಕೀನ್ಯಾದಲ್ಲಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಕಂಡ ಯಾವ ಸಂಘಟನೆಗಳು ಬ್ರೆಟನ್ ವುಡ್ಸ್ ಅವಳಿಗಳೆಂದು ಪ್ರಖ್ಯಾತಿಯಾಗಿವೆ? IMF ಮತ್ತು ITO, IBRD ಮತ್ತು ITO, IMF ಮತ್ತು IBRD, GATT ಮತ್ತು WTO ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬ್ರೆಟನ್ ವುಡ್ಸ್ ಅವಳಿಗಳು ಅಂತ ಕರೀತಕ್ಕಂಥದ್ದು IMF ಮತ್ತು IBRD, option 3. Next ಈ ಕೆಳಕಂಡ ಯಾವ ಸಂಘಟನೆ ತನ್ನ ಸದಸ್ಯ ರಾಷ್ಟ್ರಗಳಿಗೆ ಕರೆನ್ಸಿ ವಿನಿಮಯ ಒಪ್ಪಂದ ಸೌಲಭ್ಯವನ್ನು ಕಲ್ಪಿಸಿದೆ? ಈ ಕೆಳಕಂಡ ಯಾವ ಸಂಘಟನೆ ತನ್ನ ಸದಸ್ಯ ರಾಷ್ಟ್ರಗಳಿಗೆ ಕರೆನ್ಸಿ ವಿನಿಮಯ ಒಪ್ಪಂದ ಸೌಲಭ್ಯವನ್ನು ಕಲ್ಪಿಸಿದೆ? IMF, European ಒಕ್ಕೂಟ, IBRD, SAARC ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಏನಿದೆ IBRD ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೇಗಿದೆ, ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅವಳ ಪ್ರಧಾನ ಕಚೇರಿ ಮತ್ತೊಂದು ಎಕ್ಸಾಮಲ್ಲಿ ಕೇಳಿದ್ದಾರೆ. WTO, Asian, SAARC, ADB. So ನೋಡಿ, ಇಲ್ಲಿ WTO ಅಂತಕ್ಕಂಥದ್ದು ಏನಿದು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಬಂದು ಜಿನೇವಾ ಸ್ವಿಟ್ಜರ್ಲ್ಯಾಂಡಲ್ಲಿ ಕಂಡು ಬರ್ತಕ್ಕಂಥದ್ದು, ಆಪ್ಷನ್ 4 3 1ಕ್ಕೆ. ಆ್ಯಂಡ್ ನೆಕ್ಸ್ಟು ಏಷಿಯನ್ ಅಂತಕ್ಕಂಥದ್ದು ಏನಿದೆಯೋ ಈ ಒಂದು ಏಷಿಯನ್ ಬಂದು ಎಲ್ಲೆಲ್ಲಿ ಕಂಡು ಬರುತ್ತೆ ಅಂತ ಹೇಳಿದರೆ ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಬಂದು ಜಕಾರ್ತಾ ಇಂಡೋನೇಷ್ಯಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ಸಾರ್ಕ್ ಬಂದು Kathmandu Nepal. And next ADB ಬಂದು ಮನಿಲಾ ಫಿಲಿಪೈನ್ಸಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ನಾಫ್ಟಾ NAFTA ಉತ್ತರ ಅಮೆರಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಲ್ಲ ಅಂತ ಹೇಳಿದರೆ ನಾಫ್ಟಾವನ್ನು USMCAನಿಂದ ಬದಲಾಯಿಸಲಾಗಿದೆ. USMCAಯು ಜುಲೈ 1, 2020ರಿಂದ ಜಾರಿಗೆ ಬಂದಿತು. ನಾಫ್ತಾವು 1994ರಲ್ಲಿ ಜಾರಿಗೆ ಬಂದಿತ್ತು. ನಾಫ್ತಾ ರಚನೆ ಪರಿಕಲ್ಪನೆ US ಅಧ್ಯಕ್ಷ ಜಿಮ್ಮಿ ಕಾರ್ಟರ್ ಮುಂದಿಡಲಾಗಿತ್ತು ಅಂತ ಹೇಳಿದರೆ ಸೊ ಇಲ್ಲಿ ಆನ್ಸರ್ ಆಪ್ಷನ್ 4 ತಪ್ಪಾಗಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಈ ಕೆಳಗಿನ ದೇಶಗಳ ಪೈಕಿ ಯಾವುದು OECD ಮತ್ತು G77 ಎರಡರ ಸದಸ್ಯನಾಗಿದೆ ಅಂತ ಕೇಳಿದರೆ ಸೊ ಇಲ್ಲಿ OECD ಮತ್ತು G77 ಎರಡರ ಸದಸ್ಯತ್ವವನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ದೇಶ ಯಾವುದು ಅಂತ ಹೇಳಿದರೆ ಚಿಲಿ.
ನೆಕ್ಸ್ಟ್ ಟ್ರಿಪ್ಸ್ ಬೌದ್ಧಿಕ ಆಸ್ತಿ ಹಕ್ಕುಗಳ ವ್ಯಾಪಾರ ಸಂಬಂಧಿತ ಅಂಶಗಳ ಒಪ್ಪಂದವನ್ನು ಡ್ಯಾಶ್ ಮೂಲಕ ನಿರ್ವಹಿಸಲಾಗುತ್ತದೆ. ವಿಶ್ವ ಬ್ಯಾಂಕು, ವಿಶ್ವಸಂಸ್ಥೆ, ವಿಶ್ವ ವ್ಯಾಪಾರ ಸಂಸ್ಥೆ, ವ್ಯಾಪಾರ ಮತ್ತು ಅಭಿವೃದ್ಧಿ ಕುರಿತ ವಿಶ್ವಸಂಸ್ಥೆಯ ಸಮ್ಮೇಳನ ಯಾವುದರ ಅಡಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ 3 ವಿಶ್ವ ವ್ಯಾಪಾರ ಸಂಸ್ಥೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಹೇಳ್ತೀವಲ್ಲ, ಸೊ ಇದರ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಯಾವ ಸಂಘಟನೆಯಿಂದ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಬಗ್ಗೆ ಒಡಂಬಡಿಕೆ ಅಳವಡಿಸಿಕೊಳ್ಳಲಾಯಿತು? ಲೀಗ್ ಆಫ್ ನೇಷನ್ಸ್, ವಿಶ್ವಸಂಸ್ಥೆ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಆಪರೇಷನ್ ಅಂತ ಕೊಟ್ಟಿದ್ದಾರೆ. ಯಾವ ಸಂಘಟನೆಯಿಂದ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ಬಗ್ಗೆ ಒಡಂಬಡಿಕೆ ಅಳವಡಿಸಿಕೊಳ್ಳಲಾಯಿತು ಅಂತ ಹೇಳಿದ್ರೆ ಆಪ್ಷನ್ 2 ವಿಶ್ವಸಂಸ್ಥೆ, UN, United Nations ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಈ ಕೆಳಕಂಡ ಯಾವುದನ್ನು ಹಣಕಾಸಿನ ನಿರ್ವಹಣೆಯ ಬ್ರಿಟನ್ ವುಡ್ಸ್ ವ್ಯವಸ್ಥೆಯ ಭಾಗವೆಂದು ಪರಿಗಣಿಸಿದೆ? ಇಸ್ಲಾಮಿಕ್ ಸಹಕಾರ ಸಂಘಟನೆ, ಅಮೆರಿಕನ್ ಸ್ಟೇಟ್ಗಳ ಸಂಘಟನೆ, ಯುರೋಪಿಯನ್ ಯೂನಿಯನ್, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು IMF, option 4 ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. ಆ್ಯಂಡ್ ನೆಕ್ಸ್ಟ್ ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಘಟನೆಯನ್ನು ಎದುರಿಸಲು ಸೋವಿಯತ್ ಯೂನಿಯನ್ನಿಂದ ರಚಿಸಲಾದ ಮಿಲಿಟರಿ ಅಲಯನ್ಸ್ ಯಾವುದು ಅಂತ ಕೇಳಿದರೆ ಉತ್ತರ ಅಟ್ಲಾಂಟಿಕ್ ಒಪ್ಪಂದ, ನ್ಯಾಟೋ ಒಪ್ಪಂದವನ್ನು ಎದುರಿಸಲು ಸೋವಿಯತ್ ಯೂನಿಯನ್ನಿಂದ ರಚಿಸಲಾದ ಮಿಲಿಟರಿ ಅಲಯನ್ಸ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ 4 ವಾರ್ಸಾ ಒಪ್ಪಂದ. ಆ್ಯಂಡ್ ನೆಕ್ಸ್ಟ್ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಯಾರಿಗೆ ಸಲಹಾತ್ಮಕ ಅಭಿಪ್ರಾಯವನ್ನು ನೀಡುತ್ತದೆ? ಅಂತಾರಾಷ್ಟ್ರೀಯ ನ್ಯಾಯಾಲಯವು ಯಾರಿಗೆ ಸಲಹಾತ್ಮಕ ಅಭಿಪ್ರಾಯವನ್ನು ನೀಡುತ್ತದೆ? ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ಮಾತ್ರ, ವಿಶ್ವಸಂಸ್ಥೆಯ ಸಾಮಾನ್ಯ ಮಂಡಳಿಗೆ ಮಾತ್ರ ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ ಅಂತ ಕೊಟ್ಟಿದ್ದಾರೆ. ಸೊ ಮೇಲಿನ ಎಲ್ಲವೂ ಏನಿದೆಯೋ ಆಪ್ಷನ್ 4. ಸೊ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಗೆ ಮತ್ತು ಸಾಮಾನ್ಯ ಮಂಡಳಿಗೆ ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ ಮೂರಕ್ಕೂ ಸಹ ಈ ಒಂದು ಸಲಹಾತ್ಮಕವನ್ನು ಕೊಡ್ತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ನ್ಯಾಯಾಲಯ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯದ ಸಂಸ್ಥಾಪಕ ಒಡಂಬಡಿಕೆ ಎಂದು ಕರೆಯುವುದು ಯಾವುದನ್ನು? ರೋಮ್ ಶಾಸನ, ಪ್ಯಾರಿಸ್ ಶಾಸನ, ವಾಷಿಂಗ್ಟನ್ ಶಾಸನ, ಭಾರತೀಯ ಶಾಸನ ಅಂತ ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯದ ಸಂಸ್ಥಾಪಕ ಒಡಂಬಡಿಕೆ ಅಂತ ಹೇಳಿದ್ರೆ ಅದು ಆಪ್ಷನ್ 1 ರೋಮ್ ಶಾಸನ ಆಗಿರುತ್ತೆ. ನೆಕ್ಸ್ಟ್ ಈ ಕೆಳಗಿನ ರಾಷ್ಟ್ರಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. Japan, United State, Australia, New Zealand, Germany, Bharat. ಈ ಕೆಳಗಿನ ರಾಷ್ಟ್ರಗಳು ಯಾವುವು ಕ್ವಾಡ್ನ ಭಾಗಗಳಾಗಿವೆ, ಸ್ಕ್ವಾಡ್ನ ಭಾಗಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಜಪಾನ್ ಬರುತ್ತೆ, ಮತ್ತು ಯುನೈಟೆಡ್ ಸ್ಟೇಟ್ಸ್ ಬರುತ್ತೆ, ಆ್ಯಂಡ್ ನೆಕ್ಸ್ಟ್ ಬಂದು ಆಸ್ಟ್ರೇಲಿಯಾ ಬರುತ್ತೆ, ಅದಾದ ನಂತರ ಭಾರತ ಬರುತ್ತೆ. ಸೊ ನ್ಯೂಜಿಲೆಂಡ್ ಮತ್ತು ಜರ್ಮನಿ ಬರೋದಿಲ್ಲ. ಆನ್ಸರ್ ಆಪ್ಷನ್ 2 ಆಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ವಿಯೆನ್ನಾ ಸಮ್ಮೇಳನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಯಾವುದಕ್ಕೋಸ್ಕರ ಈ ಒಂದು ಸಮ್ಮೇಳನ ನಡೀತು ಅಂತಕ್ಕಂಥದ್ದು. ವಿಯೆನ್ನಾ ಸಮ್ಮೇಳನ, ಸ್ಟಾಕ್ಹೋಮ್ ಸಮ್ಮೇಳನ, ರೋಟರ್ಡ್ಯಾಮ್ ಸಮ್ಮೇಳನ, ವಿಶ್ವಸಂಸ್ಥೆ ರೂಪುರೇಷೆ ಸಮ್ಮೇಳನ ಅಂತ ಕೊಟ್ಟಿದ್ದಾರೆ. ಸೊ ವಿಯೆನ್ನಾ ಸಮ್ಮೇಳನ ಅಂತಕ್ಕಂಥದ್ದು ಏನಿದೆ, ಇದು ಬಂದು ಓಝೋನ್ ರಕ್ಷಣೆಗೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಸ್ಟಾಕ್ಹೋಮ್ ಸಮ್ಮೇಳನ ಬಂದು ಸಾವಯವ ಮಾಲಿನ್ಯಗಳ ದೃಢತೆ, ರೋಟರ್ಡ್ಯಾಮ್ ಬಂದು ಅಪಾಯಕಾರಿ ರಾಸಾಯನಿಕಗಳ ವ್ಯಾಪಾರ, ವಿಶ್ವಸಂಸ್ಥೆ ರೂಪುರೇಷೆ ಸಮ್ಮೇಳನ ಬಂದು ಹವಾಮಾನ ಬದಲಾವಣೆ ಆಗಿರ್ತಕ್ಕಂಥ ಆಪ್ಷನ್ 1.
ನೆಕ್ಸ್ಟು ಗಲ್ಫ್ ಸಹಕಾರ ಮಂಡಳಿಯು ಒಂದು ಪಶ್ಚಿಮ ಏಷ್ಯಾದ 6 ರಾಷ್ಟ್ರಗಳ ಆರ್ಥಿಕ ಮತ್ತು ರಾಜಕೀಯ ಒಕ್ಕೂಟವಾಗಿದ್ದು ಅವುಗಳೆಂದರೆ ಅಂತ ಕೊಟ್ಟಿದ್ದಾರೆ. ಗಲ್ಫ್ ಸಹಕಾರದ ಒಟ್ಟು ಏಷ್ಯಾದ 6 ರಾಷ್ಟ್ರಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ Bahrain, Kuwait, Oman, Qatar, Saudi Arabia, United Arab Emirates ಅಂತಕ್ಕಂಥದ್ದು ಒಟ್ಟು 6 ರಾಷ್ಟ್ರಗಳು.